Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಕಡಲೆಬೇಳೆ ಉಪಯೋಗಿಸಿ ಪೂರಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮಸಾಲ ಪೂರಿ. ಇದಕ್ಕೆ ಚಟ್ನಿ ಯಾವುದು ಬೇಕಾಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡ್ಕೊಳ್ಳೋಣ ಬನ್ನಿ. ಮೊದಲೊಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ಚಿಕ್ಕದು. ಅದಕ್ಕೆ 1 ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನು ಸೋಂಪು ಕಾಳದು, ಶುಂಠಿ ಬೆಳ್ಳುಳ್ಳಿನ 8 ಬೆಳ್ಳುಳ್ಳಿ, ಶುಂಠಿ ಅರ್ಧ ಇಂಚನ್ನು ಗೆಜ್ಜಿಬಿಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಒಣಮೆಣಸಿನ್ಕಾಯಿ, 3 ಬೇಕಿದ್ದರೂ ಹಾಕ್ಕೋಬೋದು ಖಾರ ಬೇಕು ಅನ್ನೋರು. ಕಸ್ತೂರಿ ಮೇಥಿ 1 ಟೀ ಸ್ಪೂನಿನಷ್ಟು ಹಾಕ್ಕೊಂಡು ನೀರು ಹಾಕಬಾರ್ದು, ಹಾಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ತಂದಿದ್ದೀನಿ ನೋಡಿ. ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಕಡಲೆಬೇಳೆ ಅರ್ಧ ಕಪ್ಪಿನಷ್ಟು ನಾನು 4ರಿಂದ 5 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಟ್ಟಿದ್ದೆ. ನೆಂದಿದೆ ಇವಾಗ ಇದು. ನೀವು ಬೆಳಗ್ಗೆ ಮಾಡೋದಾದರೆ ರಾತ್ರಿ ಕೂಡ ನೆನೆಸಿ ಇಡ್ಬೋದು. ಒಟ್ಟಿನಲ್ಲಿ ಕಡಲೆಬೇಳೆ ನೆಂದಿರಬೇಕು. ಈಗ ನಾನು ಪುಡಿ ಮಾಡ್ಕೊಂಡಿದ್ನಲ್ಲ ಪುಡಿಗಳೆಲ್ಲ, ಅದಕ್ಕೇ ಈಗ ಕಡಲೆಬೇಳೆ ಹಾಕ್ಕೊಂಡು ಆ ಮಿಕ್ಸಿ ಜಾರಿಗೆನೆ 1/4 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದನ್ನು ನುಣ್ಣಗೆ ರುಬ್ಕೊಂಡು ತಂದಿದ್ದೀನಿ ನೋಡಿ. ಪೂರ್ತಿಯಾಗಿ ನುಣ್ಣಗೆ ರುಬ್ಬಿದ್ರೆ ಒಳ್ಳೆಯದು. ತಟ್ಟೆಗೆ ಹಾಕ್ಕೊಂಡಿದ್ದೀನಿ ರುಬ್ಬಿದ ಕಡಲೆಬೇಳೆನ. ಅದಕ್ಕೆ ಪುಡಿ ಮಾಡಿದ ಮಸಾಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮಿಕ್ಸಿಲೆಲ್ಲ ಪುಡಿ ಮಾಡ್ಕೊಂಡ್ವಲ್ಲ ಅದು. ಅಜ್ವಾಯಿನ್ನು ಅರ್ಧ ಟೀ ಸ್ಪೂನ್ನಷ್ಟು ಕೈಯಲ್ಲಿ ಈ ರೀತಿ ಮಾಡಿ ಹಾಕೋದ್ರಿಂದ ಘಮ್ ಅಂತ ಸುವಾಸನೆ ಚೆನ್ನಾಗಿರುತ್ತೆ. ಅರಿಶಿಣದ ಪುಡಿ 3/4 ಟೀ ಸ್ಪೂನು, ಧನಿಯಾ ಪುಡಿ 1 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದು ಬಾಂಬೆ ರವೆ, ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರವೆ, 2 ಟೀ ಸ್ಪೂನ್ನಷ್ಟು ಬಾಂಬೆ ರವೆ ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡೆ. ಇಂಗು ಇದು 1/4 ಟೀ ಸ್ಪೂನಿನಷ್ಟು ಇಂಗು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಎಲ್ಲ ಹಾಕ್ಕೊಂಡಾದಮೇಲೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಿಕ್ಸು ಮಾಡಿ ಆದ ಮೇಲೆ ಒಂದು 2 ನಿಮಿಷ ಹಾಗೆ ಇದನ್ನು ಬಿಡಬೇಕು. ರವೆ ಸ್ವಲ್ಪ ಅರಳುತ್ತೆ. ಈಗ ಆ ಮಿಶ್ರಣಕ್ಕೆ 2 ನಿಮಿಷ ಆದಮೇಲೆ ಇದೇ ಕಪ್ಪಲ್ಲೇ ನಾನು ಅರ್ಧ ಕಪ್ಪು ಕಡಲೆಬೇಳೆನ ನೆನೆಯೋದಕ್ಕೆ ಹಾಕಿದ್ದೆ. ಅದೇ ಕಪ್ಪಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಯಾವ ಕಪ್ಪಲ್ಲಾದರೂ ನೀವು ತಗೊಳ್ಳಿ, ಅದೇ ಮೆಜರ್ಮೆಂಟ್ ಇರಲಿ. ಈಗ 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಈಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ನೀರನ್ನು ಹಾಕ್ಕೋಬಾರ್ದು. ಹೀಗೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಕಿದ್ದರೆ ಮಾತ್ರ ನೀರು ಹಾಕ್ಕೋಬೇಕು. ಒಂದು ಸ್ವಲ್ಪ ನೀರು ಬೇಕು. ಇವಾಗ ನಾನು ನೋಡಿ ಒಂದು ಸ್ವಲ್ಪ ಹಾಕ್ಕೊಂಡು ಕೈಗೆ ಈ ರೀತಿ ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಯಿತು ಅನ್ನಿಸ್ತಿದೆ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ ಈಗ ನೋಡಿ.
ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೋಬೇಕು ಇದನ್ನೆಲ್ಲ. ಈಗ ನೋಡಿ, ಎಲ್ಲ ನೀಟಾಗಿ ಕಲಿಸ್ಕೊಂಡ್ಮೇಲೆ ಒಂದು ಉಂಡೆ ಮಾಡ್ಕೊಂಡಿದ್ದೀನಿ. ಇದು ತುಂಬ ಮೆದುವಾಗಿಲ್ಲ, ಸ್ವಲ್ಪ ಈ ರೀತಿ ಗಟ್ಟಿಯಾಗಿದೆ. ಇದೇ ರೀತಿ ಇದ್ದರೆ ನಮಗೆ ಪೂರಿ ಅರಿಯೋದಕ್ಕೆ ಚೆನ್ನಾಗಿರುತ್ತೆ. ಆದ್ದರಿಂದ ಇದೇ ರೀತಿ ಇದ್ದರೆ ಒಳ್ಳೆಯದು. ಮುಚ್ಚಳ ಮುಚ್ಚಿಬಿಟ್ಟು ಒಂದು 15 ನಿಮಿಷ ಹಾಗೆ ಬಿಟ್ಬಿಡಬೇಕು. 15 ನಿಮಿಷಗಳ ನಂತರ ನಾನು ಓಪನ್ ಮಾಡಿದ್ದೀನಿ ನೋಡಿ, ಮುಚ್ಚಳ ತೆಗೆದಿದ್ದೀನಿ. ಕರೆಕ್ಟಾಗಿ ಇದು ನೆಂದಿದೆ. ಇವಾಗ ನಮಗೆ ಎಷ್ಟು ದಪ್ಪ ಬೇಕೋ, ಪೂರಿ ಎಷ್ಟು ಅಗಲ ಬೇಕೋ ಅಷ್ಟು ಮಾತ್ರ ಹಿಟ್ಟನ್ನು ತಗೊಂಡು ಈ ರೀತಿ ಉಂಡೆ ಮಾಡಿ ನೋಡಿ ಮಣೆ ಇಟ್ಕೊಂಡಿದ್ದೀನಿ ನಾನು. ಅದ್ರ ಮೇಲೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಈ ಉಂಡೆ ಇಟ್ಕೊಂಡ್ಬಿಟ್ಟು ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಈಸಿಯಾಗಿ ಬರುತ್ತೆ, ಏನೂ ತೊಂದರೆ ಆಗೋದಿಲ್ಲ. ಹಿಟ್ಟು ಹಾಕಿಲ್ವಲ್ಲಪ್ಪ ಯಾವ ರೀತಿ ಬರುತ್ತೆ ಅನ್ನೋ ಹಾಗೇನಿಲ್ಲ, ಈಸಿಯಾಗಿ ನಾವು ಲಟ್ಟಿಸ್ಕೋಬೋದು. ಪೂರಿಯ ಅಗಲಕ್ಕೆ ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು, ಕಿತ್ತೋಗೋದು ಏನೂ ಆಗೋದಿಲ್ಲ. ನಾವು ಈ ರೀತಿ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ನೋಡಿ, ನಾನು ಇಷ್ಟು ಅಗಲ ಲಟ್ಟಿಸ್ಕೊಂಡಿದ್ದೀನಿ. ಎಲ್ಲ ಕಡಲೆಬೇಳೆ ಪೂರಿಗಳನ್ನು ಹೀಗೆ ಲಟ್ಟಿಸ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ದಪ್ಪವಾಗಿ ಲಟ್ಟಿಸ್ಕೊಳ್ಳಿ, ಉಬ್ಬೋದಕ್ಕೆ ಸರಿಯಾಗುತ್ತೆ. ಇಷ್ಟು ದಪ್ಪ ಇರಲಿ, ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ಕರೆಕ್ಟಾಗಿ ಈ ರೀತಿ ಲಟ್ಟಿಸ್ಕೊಂಡ್ರೆ ಸಾಕಾಗತ್ತೆ. ಇದು ಒಂದಕ್ಕೊಂದು ಅಂಟೋದಿಲ್ಲ, ಆದ್ದರಿಂದ ನಾನು ಒಂದ್ರ ಮೇಲೆ ಒಂದು ಇಟ್ಟಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಕಾಯ್ದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಒಂದು ಸಣ್ಣ ಪೀಸ್ ಹಾಕಿದ್ದೀನಿ ನೋಡಿ, ಸಣ್ಣ ಉಂಡೆನ. ಇದು ಚೆನ್ನಾಗಿ ಕಾಯ್ದಿದೆ, ಅದು ಮೇಲ್ಗಡೆ ಬಂದರೆ ತೇಲ್ಕೊಂಡು ಚೆನ್ನಾಗಿ ಕಾಯ್ದಿದೆ ಅಂತ ಅರ್ಥ. ನಾನು ಮೊದಲು ಒಂದು ಉಂಡೆ ಬಿಟ್ಟಿದ್ದೆ ನೋಡಿ, ಅದಲ್ಲೇ ಇದೆ. ಈಗ ತೆಗೆದಿದ್ದೀನಿ, ಪೂರಿನ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಹೀಗೆ ಜಾಲರಿ ಸಹಾಯದಿಂದ ಸ್ವಲ್ಪ ಮೇಲ್ ಬಂದಾಗ ಜಾಲರಿ ಸಹಾಯದಿಂದ ಈ ರೀತಿ ಮಾಡಿದ್ರೆ ಪೂರಿ ಉಬ್ಬುತ್ತೆ. ಆ ಮೇಲ್ಗಡೆ ಸ್ವಲ್ಪ ಆ ರೀತಿ ಮಾಡಿಬಿಟ್ಟು ಎಣ್ಣೆನ ಅದ್ರ ಮೇಲೆ ಹಾಕ್ಕೋಬೇಕು. ಈ ಥರ ತುಂಬ ಚೆನ್ನಾಗಿ ಉಬ್ಬುತ್ತೆ. ಮಾಡಿದ ಪ್ರತಿಯೊಂದು ಪೂರಿ ಕೂಡ ಉಬ್ಬುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇರಲಿ ಗ್ಯಾಸ್ ಉರಿ, ತುಂಬ ಜಾಸ್ತಿ ಉರಿ ಮಾಡ್ಕೋಬಾರ್ದು. ಅದು ಒಂಥರ ಕಡಲೆಬೇಳೆ ಹಾಕಿರ್ತೀವಲ್ವ, ಅದು ಬೇಯಬೇಕು, ಒಳಗೆ ಬೇಯುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ನೀವು ಎಣ್ಣೆಯಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇವಾಗ ಇನ್ನೊಂದು ಪೂರಿ ಹಾಕಿದ್ದೀನಿ ನೋಡಿ. ಇದಕ್ಕೂ ಕೂಡ ಮೇಲ್ಗಡೆಯಿಂದ ಸ್ವಲ್ಪ ಪ್ರೆಸ್ ಮಾಡಿ ಆಮೇಲೆ ಮೇಲ್ಗಡೆಯಿಂದ ಈ ರೀತಿ ಎಣ್ಣೆ ಹಾಕಿದ್ರೆ ನೋಡಿ ಯಾವ ರೀತಿ ಉಬ್ಬುತ್ತೆ ಅಂತ. ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಬಿಟ್ಟು ಮತ್ತೆ ಅದನ್ನು ತಿರುವಿ ಹಾಕ್ಕೋಬೇಕು ನೋಡಿ. ಇವಾಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಬೇಕು. ನಾನು ಫ್ಲೇಮ್ ನೋಡಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿರೋದು. ಇವಾಗ ಈ ಪೂರಿ ಕೂಡ ರೆಡಿ ಆಯಿತು. ಎಲ್ಲ ಪೂರಿಗಳನ್ನು ನಾನು ಎಣ್ಣೆಯಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಕರೆದು ನೋಡಿ, ತುಂಬ ಸ್ಮೂತ್ ಇರುತ್ತೆ ಪೂರಿ, ತೋರಿಸ್ತೀನಿ ನೋಡಿ.
ನೋಡಿ, ಎಷ್ಟೊಂದು ಒಳಗಡೆ ಕೂಡ ಎಷ್ಟು ಮೃದುವಾಗಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಇದಕ್ಕೆ ಚಟ್ನಿ ಬೇಕೇ ಬೇಕು ಅಂತ ಏನೂ ಇಲ್ಲ, ಮೊಸರು ಜೊತೆ ಕೂಡ ತಿನ್ಬೋದು, ಹಾಗೆ ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಚಟ್ನಿ ಮೊಸರು ಇಲ್ಲದೆ ಇದ್ದರೆ ಹಾಗೆ ತಿನ್ಬೋದು, ಬೇಕು ಅನಿಸಿದ್ರೆ ಮಾತ್ರ ಚಟ್ನಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಪೂರಿಗಳು ಕೂಡ ಕಡಲೆಬೇಳೆಯ ಮಸಾಲ ಪೂರಿ ರೆಡಿಯಾಗಿದೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮಾಡಿ. ಆಮೇಲೆ ನಿಮಗೆಲ್ಲ ಈ ಪೂರಿ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.